ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ನಿಮ್ಮ ನಿರಂತರ ಬೆಂಬಲಕ್ಕೆ ಪುನಃ ಧನ್ಯವಾದಗಳನ್ನು ಹೇಳ್ತಾ, ಖಂಡಿತ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ವಾಚ್ ಮಾಡ್ತಾ ಇದ್ದರೆ ಅಥವಾ ಕೇಳಿಸ್ಕೊಳ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ತನ್ಮೂಲಕ ಡೈರೆಕ್ಟಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಹುಡುಕುವ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ತಾ, ಖಂಡಿತ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಸಾಕು, ಸರ್ಕಾರದಿಂದ ಉಚಿತ ಅಂಗಾಂಗ ಕಸಿ ಚಿಕಿತ್ಸೆಗೆ ಸಿಗಲಿದೆ ದೊಡ್ಡ ಮೊತ್ತದ ಹಣ ಸಿಗುತ್ತೆ. ಎಷ್ಟೋ ಜನಕ್ಕೆ ಇದರ ಬಗ್ಗೆ ಅವೇರ್ನೆಸ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ಮೂತ್ರಪಿಂಡ ಇರ್ಬೋದು, ಹೃದಯ ಇರ್ಬೋದು, ಯಕೃತ್ ಇರ್ಬೋದು, ಅಥವಾ ಬಹು ಅಂಗಾಂಗ ವೈಫಲ್ಯಕ್ಕೆ ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಸರ್ಕಾರದ ಕಡೆಯಿಂದಲೇ ಸಿಗುವಂಥ ಒಂದು ಕಾನ್ಸೆಪ್ಟ್ ಇದು. ಸೊ ಬೇರೆ ಬೇರೆ ಶಸ್ತ್ರಚಿಕಿತ್ಸೆಗೆ ಬೇರೆ ಬೇರೆ ದುಡ್ಡುಗಳನ್ನು ಕೂಡ ಇಷ್ಟಿಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ಅದನ್ನು ನಾನು ಕಮ್ ಖಂಡಿತವಾಗಿ ಪ್ರತಿಯೊಂದು ಡೀಟೇಲ್ಸಾಗಿ ಹೇಳಕ್ಕೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಖಂಡಿತ ಮನುಷ್ಯನ ದೇಹದ ಪ್ರತಿಯೊಂದು ಅಂಗಾಂಗವೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ಕೆಲವೊಂದು ಅಂಗಾಂಗಗಳನ್ನು, ಯಾವುದೇ ಅಂಗಾಂಗಗಳು ಡ್ಯಾಮೇಜ್ ಆದರೂ ಕೂಡ ಅದನ್ನು ಕಸಿ ಮಾಡೋದಕ್ಕೆ ತುಂಬ ಹಣದ ಅವಶ್ಯಕತೆ ಇರುತ್ತೆ. ಸೊ ಹಾಗಾಗಿ ತುಂಬ ಲಕ್ಷದವರೆಗೂ ಕೂಡ ಹಣವನ್ನು ಹೊಂದಿಸಬೇಕಾಗತ್ತೆ. ಇಂತಹ ಸಮಸ್ಯೆಗಳಿದ್ದಾಗ ಖಾಸಗಿ ಆಸ್ಪತ್ರೆಗಳಿಗೆ ಹೋದರೆ ಸಾಮಾನ್ಯ ಜನರಿಗೆ ಅದನ್ನು ಭರಿಸೋದಕ್ಕೆ ಅಥವಾ ಹೊಂದಿಸೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಎಷ್ಟೋ ಕುಟುಂಬಗಳು ಇದನ್ನು ಭರಿಸಲಾಗದೇ ಇರುವುದರಿಂದ ಸಾವು ನೋವುಗಳು ಸಂಭವಿಸುವುದು ಎಷ್ಟೋ ಜನಕ್ಕೆ ನಾವು ಕೇಳಿದ್ದೀವಿ. ಮೂತ್ರಪಿಂಡ ವಿಫಲವಾಗಿ ಸತ್ತಿರೋದಿರ್ಬೋದು, ಹಾರ್ಟಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಬೇರೆ ಬೇರೆ ವಿಶ್ ಪಾರ್ಟಿಗೆ ಸಂಬಂಧಪಟ್ಟ ಡ್ಯಾಮೇಜ್ ಆದಾಗ ಅವರು ಜೀವವನ್ನು ಕಳ್ಕೊಂಡಿದ್ದನ್ನು ಕೇಳಿದ್ದೀವಿ. ಹೀಗಾಗಿ ಇದನ್ನು ತಪ್ಪಿಸೋದಕ್ಕೋಸ್ಕರ ರಾಜ್ಯ ಸರ್ಕಾರ ಅಂಗಾಂಗ ಕಸಿ ಯೋಜನೆಗೆ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದೆ. ಸೊ ಹಾಗಾಗಿ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಈ ಯೋಜನೆಯ ನಿರ್ವಹಣೆಯನ್ನು ಮಾಡ್ತಾ ಇದೆ. ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನೇ ಕೊಡ್ತಾ ಹೋಗ್ತೀನಿ, ಹೇಗೆ ಏನು ಏನು ಅಂತ ಹೇಳಿಬಿಟ್ಟು ನಾನು ಈಗಲೇ ಮೆನ್ಷನ್ ಮಾಡಿದ್ದೀನಿ ಆಲ್ರೆಡಿ. ಸಾಮಾನ್ಯ ಜನರಿಗೆ ಇದರ ಖರ್ಚು ವೆಚ್ಚಗಳನ್ನು ಭರಿಸಲಾಗದೆ ಅವರು ದೇಹವನ್ನು ತ್ಯಾಗ ಮಾಡಿ ಅವರ ಸಂಸಾರಗಳಿಗೆ ಉಳಿದವರಿಗೆ ಹೊರೆಯಾಗುವುದಕ್ಕಿಂತ ಖಂಡಿತ ಇದನ್ನು ಆದಷ್ಟು ಶೇರ್ ಮಾಡಿದರೆ, ನಿಮ್ಮ ಎಲ್ಲ ಸೋಷಿಯಲ್ ಮೀಡಿಯಾಗಳಿರ್ಬೋದು ಅಥವಾ ನಿಮ್ಮ ಎಲ್ಲ ಒಂದು ಇದು ವಲಯಗಳಲ್ಲಿ ಶೇರ್ ಮಾಡಿದರೆ ಖಂಡಿತ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೋ ಒಂದು ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಬದುಕುಳಿದಿರ ಅಂದರೆ ಆ ಕುಟುಂಬಕ್ಕೆ ಆಸರೆ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಎಸ್, ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಸಂಯುಕ್ತವಾಗಿ ಚಿಕ್ಕ, ಮಧ್ಯಮ ಹಾಗೂ ಬಡ ಕುಟುಂಬಗಳಿಗೆ ಉಚಿತವಾಗಿ ಆರೋಗ್ಯ ಸೇವೆಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಹಲವಾರು ಮಹತ್ವ ಯೋಜನೆಗಳನ್ನು ಮಾಡ್ತಾನೆ ಇದೆ. ಎಲ್ರಿಗೂ ಗೊತ್ತಿದೆ, ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ತುಂಬ ಬೆನಿಫಿಟ್ಗಳು ಕೂಡ ಸಿಗುತ್ತೆ. ಈ ನಿಟ್ಟಿನಲ್ಲಿ ಬಿ ಪಿ ಎಲ್ ಕಾರ್ಡ್ ಹೊಂದಿರುವವರಿಗೆ ಒಂದು ಉಚಿತ ಅಂಗಾಂಗ ಕಸಿ ಚಿಕಿತ್ಸೆ ಮಾಡುವಂಥ ಕಾನ್ಸೆಪ್ಟನ್ನು ಕೂಡ ಸರ್ಕಾರ ಜಾರಿಗೆ ತಂದಿರೋದು ಎಲ್ಲರಿಗೂ ಗೊತ್ತಿದೆ. ಇದು ಅತ್ಯಂತ ಸಮಾಜದ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಬದುಕಿನ ನಂಬಿಕೆ ನೀಡುವಂಥ ಒಂದು ಯೋಜನೆ ಅಂತಲೇ ಕೂಡ ಹೇಳ್ಬೋದು. ಯಾಕೆಂದರೆ ಸಾಮಾನ್ಯವಾಗಿ ಅಂಗಾಂಗ ಕಸಿ ಚಿಕಿತ್ಸೆಗಳನ್ನು ಖಾಸಗಿ ಆಸ್ಪತ್ರೆಗಳಲ್ಲಿ ಅಥವಾ ಹಲವಾರು ಸ್ಥಳಗಳಲ್ಲಿ ಮಾಡಿಸುವುದು ದೊಡ್ಡ ಮೊತ್ತದ ವೆಚ್ಚಕ್ಕೆ ಒಳಪಟ್ಟಿರ್ತದೆ. ಹಾಗಾಗಿ ಅದನ್ನು ಭರಿಸೋದಕ್ಕೆ ಕೂಡ ಆಗದೇ ಇರಬಹುದು. ಅನೇಕ ಬಡ ಕುಟುಂಬಗಳು ಕೇವಲ ಹಣದ ಕೊರತೆಯಿಂದಾಗಿ ತಮ್ಮ ಪ್ರೀತಿ ಪಾತ್ರರಿಗೆ ಸಮಯಕ್ಕೆ ಚಿಕಿತ್ಸೆ ಕೊಡಲಾಗದೆ ಅಥವಾ ನೀಡಲಿಕ್ಕಾಗದೆ ಕಳೆದುಕೊಳ್ಳುವಂಥ ಪರಿಸ್ಥಿತಿಯು ಕೂಡ ಸಂಭವಿಸುತ್ತದೆ. ಈ ಪರಿಸ್ಥಿತಿನೆಲ್ಲ ಮನಗಂಡು ಈ ಯೋಜನೆಯನ್ನು ಒಂದು ಜಾರಿಗೆ ತಂದಿರುವಂಥದ್ದು. ಸೊ ಹಾಗಾಗಿ ಈ ಯೋಜನೆ ಉದ್ದೇಶಗಳು ಏನು ಅಂತಂದರೆ, ಬಿ ಪಿ ಎಲ್ ಕಾರ್ಡು ಈ ಯೋಜನೆ ಮುಖ್ಯ ಉದ್ದೇಶಗಳು ಇವಾಗಿರುತ್ತೆ. ಒಂದು, ಬಿ ಪಿ ಎಲ್ ಕಾರ್ಡ್ ಹೊಂದಿರುವವರಿಗೆ ಉಚಿತವಾಗಿ ಜೀವರಕ್ಷಕ ಅಂಗಾಂಗ ಕಸಿ ಚಿಕಿತ್ಸೆಯನ್ನು ಒದಗಿಸುವುದು. ಇನ್ನೊಂದು, ಬಡ ಕುಟುಂಬಗಳ ವೈದ್ಯಕೀಯ ವೆಚ್ಚದ ಭಾರವನ್ನು ತಗ್ಗಿಸುವುದಾಗಿರುತ್ತೆ. ಹಣಕಾಸಿನ ಸಪೋರ್ಟನ್ನು ಮಾಡೋದ್ರ ಮೂಲಕ ಅವರ ವೈ ವೈದ್ಯಕೀಯ ಸ್ಟ್ರೆಸ್ಸನ್ನು ಕಡಿಮೆ ಮಾಡೋದಾಗಿರುತ್ತೆ. ಮೆಡಿಕಲ್ಗೆ ಸಂಬಂಧಪಟ್ಟದೆಲ್ಲವನ್ನು ಕೂಡ ಇದು ಒಳಗೊಂಡಿರುತ್ತೆ. ಇನ್ನೊಂದು, ಆರೋಗ್ಯ ಸೇವೆಯಲ್ಲಿ ಸಮಾನತೆಯನ್ನು ಸಾಧಿಸುವಂಥದ್ದು ಮತ್ತು ಚಿಕಿತ್ಸೆಯ ಪ್ರಕ್ರಿಯೆಯನ್ನು ಪಾರದರ್ಶಕ ಮತ್ತು ಸುಲಭಗೊಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡ್ಬಿಟ್ಟು ಈ ಯೋಜನೆ ಶುರು ಮಾಡಿರುವಂಥದ್ದಾಗಿದೆ. ಸೊ ಉಚಿತ ಚಿಕಿತ್ಸೆಗೆ ಲಭ್ಯವಿರುವ ಅಂಗಾಂಗಗಳು ಮತ್ತು ಅದರ ಪ್ಯಾಕೇಜ್ ದರಗಳು, ಬೇರೆ ಬೇರೆ ಆದಂಥ ಒಂದು ಚಿಕಿತ್ಸೆಗಳಿಗೆ ಬೇರೆ ಬೇರೆ ಆದಂಥ ಒಂದು ಪ್ಯಾಕೇಜ್ ಕೂಡ ಇದೆ. ಇಂತಿದ್ದಕ್ಕೆ ಇಂತಿಷ್ಟು ಸಿಗುತ್ತೆ, ಸವಲತ್ತುಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಅಡಿಯಲ್ಲಿ ವಿವಿಧ ಜೀವರಕ್ಷಕ ಅಂಗಾಂಗಗಳ ಕಸಿ ಚಿಕಿತ್ಸೆಗೆ ಪ್ಯಾಕೇಜ್ ದರಗಳನ್ನು ಕೂಡ ಸರ್ಕಾರ ಡಿಸೈಡ್ ಮಾಡಿದೆ. ಈ ಪ್ಯಾಕೇಜ್ಗಳು ನೇರವಾಗಿ ಆಸ್ಪತ್ರೆಗಳಿಗೆ ಪಾವತಿಸಲಾಗುತ್ತೆ. ಬಿ ಪಿ ಎಲ್ ಕಾರ್ಡ್ ಹೊಂದಿರುವ ರೋಗಿಗಳಿಗೆ ಯಾವುದೇ ಖರ್ಚು ಕೂಡ ಆಗೋದಿಲ್ಲ. ಡೈರೆಕ್ಟಾಗಿ ಏನಾಗುತ್ತೆ, ಸರ್ಕಾರದಿಂದಲೇ ಹಾಸ್ಪಿಟ್ಲಿಗೆ ಪೇ ಆಗುತ್ತೆ. ಹಾಗಾಗಿ ಮಧ್ಯದಲ್ಲಿ ಏನೂ ಕೂಡ ಸಮಸ್ಯೆಗಳಾಗೋದಿಲ್ಲ. ಹಾಗಾದರೆ ಯಾವುದಕ್ಕೆ ಎಷ್ಟೆಷ್ಟು ಸರ್ಕಾರದಿಂದ ಅನುದಾನಗಳು ಸಿಗುತ್ತೆ, ಸಹಾಯ ಆಗುತ್ತಂತಂದರೆ, ಮೂತ್ರಪಿಂಡವನ್ನು ಕಸಿ ಮಾಡೋದಕ್ಕೆ ಎರಡು ಲಕ್ಷ ರೂಪಾಯಿವರೆಗೆ ಪ್ಯಾಕೇಜ್ ದರವನ್ನು ಸರ್ಕಾರ ಕೊಡುತ್ತೆ. ಯಕೃತ್ತನ್ನು ಕಸಿ ಮಾಡೋದಕ್ಕೆ ಹನ್ನೊಂದು ಲಕ್ಷ ರೂಪಾಯಿಗಳವರೆಗೆ ಕೊಡುತ್ತೆ. ಶ್ವಾಸಕೋಶ ಕಸಿ ಮಾಡೋದಕ್ಕೆ ಹದಿನೈದು ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನು ಕೊಡುತ್ತೆ ಸರ್ಕಾರ. ಹೃದಯ ಮತ್ತು ಶ್ವಾಸಕೋಶ ಕಸಿ ಎರಡಕ್ಕೂ ಇಪ್ಪತ್ತೆರಡು ಲಕ್ಷದವರೆಗೆ ಸರ್ಕಾರ ಏನು ಮಾಡುತ್ತೆ, ಸಹಾಯವನ್ನು ಮಾಡುತ್ತೆ. ಈ ಪ್ಯಾಕೇಜ್ಗಳು ಚಿಕಿತ್ಸೆಯ ಎಲ್ಲ ಮುಖ್ಯ ಅಂಶಗಳನ್ನು ಒಳಗೊಂಡಿರುತ್ತದೆ. ಏನೆಲ್ಲ ಅದರಲ್ಲಿ ಪ್ರೊಸೆಸ್ಗಳಿರುತ್ತೆ, ಮೆಡಿಸಿನ್ ಇರುತ್ತೆ, ಅದೆಲ್ಲವೂ ಕೂಡ ಒಳಗೊಂಡಿರುತ್ತೆ. ಆರೋಗ್ಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ತಜ್ಞ ವೈದ್ಯರು ಈ ಚಿಕಿತ್ಸೆಯನ್ನು ಕೈಗೆತ್ತಿಕೊಳ್ಳುವುದರಿಂದ ಹಿಡಿದು ಎಲ್ಲ ಚಿಕಿತ್ಸೆ ಗುಣಮಟ್ಟವನ್ನು ಕೂಡ ಒಳಗೊಂಡಿರು ಒಳಗೊಂಡಿರೋ ಜೊತೆಗೆ ಈ ಸೌಲಭ್ಯಗಳಿಗೆ ಇಷ್ಟೊಂದು ಹಣವನ್ನು ಕೂಡ ಸರ್ಕಾರ ಭರಿಸುತ್ತೆ. ಹಾಗಾದರೆ ಈ ಯೋಜನೆಯ ಪ್ರಯೋಜನ ಪಡೆಯುವುದಕ್ಕೆ ಕೆಲವೊಂದು ಅರ್ಹತೆಗಳು ಅನಿವಾರ್ಯ ಇದೆ ಅಲ್ವಾ? ಎಲ್ರಿಗೂ ಕೊಡೋ ಕಾನ್ಸೆಪ್ಟ್ ಇದೆ ಅಂತ ಕೇಳಿದರೆ ಕೆಲವೊಂದು ಅರ್ಹತೆ ಕೂಡ ಇದೆ. ಇದಕ್ಕೆ ಏನೆಲ್ಲ ಅರ್ಹತೆ ಅಂತ ಬಂದರೆ, ಮೇಯ್ನಾಗಿ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರಬೇಕು. ಸೆಕೆಂಡ್, ಕರ್ನಾಟಕದ ರಾಜ್ಯದ ನಿವಾಸಿಯಾಗಿರಬೇಕು. ಮೂರನೇದು ಬಂದುಬಿಟ್ಟು ಸಂಬಂಧಿತ ವೈದ್ಯಕೀಯ ತಪಾಸಣೆ ಮೂಲಕ ಕಸಿ ಚಿಕಿತ್ಸೆ ಅಗತ್ಯವಿದೆ ಎಂಬ ದೃಢೀಕರಣ ಇರಬೇಕು. ಸೊ ವೈದ್ಯರಿಂದ ಸರ್ಟಿಫಿಕೇಟ್ ಬೇಕು, ಈ ಥರ ಈ ಥರ ಪ್ರಾಬ್ಲಮ್ ಇದೆ, ಹಾಗಾಗಿ ಇವರಿಗೆ ಈ ಚಿಕಿತ್ಸೆ ಅವಶ್ಯಕತೆ ಅನ್ನೋದು ದೃಢೀಕರಣ ಪ್ರತಿಗಳ ಅವಶ್ಯಕತೆ ಇದೆ.
ಸರ್ವೋಪರಿ ಆರೋಗ್ಯದ ತುರ್ತು ಪರಿಸ್ಥಿತಿಯಲ್ಲಿ ನೆರವಿಗಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾಗಿ ಈ ಒಂದು ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಇನ್ನೊಂದು, ಅರ್ಜಿಯ ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ಹೇ ಅರ್ಜಿ ಹಾಕಿದರೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂದರೆ, ಸಮೀಪದ ಈ ಫಲಾನುಭವಿಗಳು ಏನು ಮಾಡಬೇಕು ಅಂದರೆ ಸಮೀಪದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಕೀಯ ತಪಾಸಣೆ ಮಾಡಿಕೊಂಡಿರಬೇಕು. ನೆಕ್ಸ್ಟ್, ತಜ್ಞ ವೈದ್ಯರಿಂದ ಕಸಿ ಚಿಕಿತ್ಸೆ ಅಗತ್ಯವಿದೆ ಎಂಬ ಪ್ರಮಾಣ ಪತ್ರವನ್ನು ಪಡೆದಿಟ್ಕೊಂಡಿರಬೇಕು ಅಪ್ಲೈ ಮಾಡೋದಕ್ಕಿಂತ ಮುಂಚೆ, ಅಲ್ಲಿ ಸಲ್ಲಿಸೋದಕ್ಕಿಂತ ಮುಂಚೆ. ಮತ್ತು ಬಿ ಪಿ ಎಲ್ ಕಾರ್ಡ್, ಅಧಿಕೃತ ಗುರುತಿನ ಚೀಟಿ, ವಾಸಸ್ಥಳದ ಪ್ರಮಾಣ ಪತ್ರ ಇತ್ಯಾದಿ ದಾಖಲೆಗಳನ್ನು ಸಮರ್ಪಿಸಬೇಕು. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅಥವಾ ಸಹಭಾಗಿತ್ವದ ಆಸ್ಪತ್ರೆಗಳ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಎಲ್ಲಿ ಈ ಟ್ರಸ್ಟ್ ಮತ್ತು ಅದರ ಅದಕ್ಕೆ ಸಂಬಂಧಪಟ್ಟ ಹಾಸ್ ಹಾಸ್ಪಿಟಲ್ ಇರುತ್ತಲ್ಲ, ಅಲ್ಲಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ಅರ್ಜಿಯ ಪರಿಶೀಲನೆ ನಂತರ ಸಂಬಂಧಿತ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಆರಂಭಗೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸರ್ಕಾರದಿಂದ ನೇರವಾಗಿ ಆಸ್ಪತ್ರೆಗೆ ಹಣವನ್ನು ಪಾವತಿಸಲಾಗುತ್ತೆ. ಇದಿಷ್ಟು ಮೇಯ್ನ್ ಇರುವಂಥ ಅಜೆಂಡಾ ಇರುವಂಥದ್ದು. ಇದರ ಪ್ರಯೋಜನಗಳು: ಈ ಯೋಜನೆಯ ಪರಿಣಾಮವಾಗಿ ಅನೇಕ ಬಡ ಕುಟುಂಬಗಳು ತೀವ್ರ ಕಾಯಿಲೆಯಿಂದ ಪೀಡಿತರಾಗಿರುವ ತಮ್ಮ ಕುಟುಂಬದ ಸದಸ್ಯರಿಗೆ ಹೊಸದೊಂದು ಜೀವದಾನ ಮಾಡಿ ನೀಡಲು ಸಾಧ್ಯ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಅನಾರೋಗ್ಯದ ಆಧಾರದ ಮೇಲೆ ಬಡತನಕ್ಕೆ ಇಳಿಯುವ ಅದೆಷ್ಟೋ ಜನರಗಳ ಮಧ್ಯೆ ಇದೊಂದು ತುಂಬ ಉಪಯುಕ್ತವಾದಂಥ ಒಂದು ವ್ಯವಸ್ಥೆ ಆಗಿರುವಂಥದ್ದು. ಆರ್ಥಿಕ ಭಾರದ ಮುಕ್ತ ಕೂಡ ಆಗುತ್ತೆ, ಉತ್ತಮ ಗುಣಮಟ್ಟದ ಆಸ್ಪತ್ರೆಗಳ ಸೇವೆ ಕೂಡ ಲಭ್ಯ ಆಗುತ್ತೆ ಸರ್ಕಾರ ಸೇವೆ ಕೊಡೋದ್ರಿಂದಾಗಿ. ಯಾಕೆಂದರೆ ಪ್ರೈವೇಟ್ಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಬದುಕಿನಲ್ಲಿ ಅವರಿಗೆ ಇನ್ನೊಂದು ನಂಬಿಕೆಗಳು ಉಂಟಾಗುತ್ತೆ ಅಂದ್ಕೋತೀನಿ. ಸೊ ಹಾಗಾಗಿ ಭರವಸೆಗಳು ಹುಟ್ಟುತ್ತೆ. ವೈದ್ಯಕೀಯ ಸೇವೆಯಲ್ಲಿ ಸಮಾನತೆಯನ್ನು ಕೂಡ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರ ಮತ್ತು ಪ್ರೈವೇಟ್ ಅನ್ನೋಂಥ ಕಾನ್ಸೆಪ್ಟ್ ಇಲ್ಲದೆ ಒಂದು ಒಳ್ಳೆಯ ವೈದ್ಯಕೀಯ ಸೇವೆಯನ್ನು ಕೂಡ ಕೊಡೋದಕ್ಕೆ ಸಹಾಯಕ ಆಗುತ್ತೆ. ಹಾಗಾಗಿ ಈ ಒಂದು ವ್ಯವಸ್ಥೆಯನ್ನು ಕರ್ನಾಟಕದಾದ್ಯಂತ ಜಾರಿಗೆ ಬಂದಿರುವಂಥದ್ದು. ಸೊ ಹಾಗಾಗಿ ಆದಷ್ಟು ಇದನ್ನು ಆರೋಗ್ಯ ವಲಯದ ಎಲ್ಲ ಕಡೆಯೂ ಕೂಡ ಇದನ್ನು ಶೇರ್ ಮಾಡಿದರೆ ಖಂಡಿತ ತುಂಬ ಜನಕ್ಕೆ ಈ ಯೋಜನೆಯನ್ನು ಸರ್ಕಾರ ಇನ್ನೂ ಕೂಡ ವಿಸ್ತರಿಸಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ಹೆಚ್ಚು ಜನ ತಲುಪಿಸುವ ಉದ್ದೇಶವನ್ನು ಹೊಂದಿರೋದ್ರ ಜೊತೆಗೆ ಭವಿಷ್ಯದಲ್ಲಿ ಬಿ ಪಿ ಎಲ್ ಜೊತೆಗೆ ಎ ಪಿ ಎಲ್ ಕಾರ್ಡ್ದಾರರಿಗೂ ಸಹ ಆಹಾರ ಭದ್ರತೆ ಮಾದರಿಯಲ್ಲಿ ಚಿಕಿತ್ಸಾ ರಿಯಾಯಿತಿ ಅಥವಾ ಪೂರಕ ಯೋಜನೆಗಳನ್ನು ಕೂಡ ಜಾರಿಗೆ ತರೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದೆ. ಹಾಗಾಗಿ ಬರೀ ಈಗ ಬಿ ಪಿ ಎಲ್ ಕಾರ್ಡ್ ಇದ್ದರೂ ಕೂಡ ಭವಿಷ್ಯದಲ್ಲಿ ಎ ಪಿ ಎಲ್ ಕಾರ್ಡ್ ಇದ್ದವರಿಗೂ ಕೂಡ ಅದರ ಒಂದು ಅಂಶಗಳನ್ನು ಕೊಡ್ಕೊಳ್ಳೋದಕ್ಕೂ ಕೂಡ ಸರ್ಕಾರ ರೆಡಿ ಆಗ್ತಾ ಇದೆ. ಹಾಗಾಗಿ ಈ ಒಂದು ಸಂದೇಶವನ್ನು, ಈ ಒಂದು ಆಡಿಯೋವನ್ನು ನಿಮ್ಮಲ್ಲೇ ಇಟ್ಟುಕೊಳ್ಳದೆ ಎಲ್ಲ ಕಡೆ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗಲಿ. ಅವಶ್ಯಕತೆ ಇರೋರು ಬೇಕಾದಷ್ಟು ಜನ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಎಲ್ರಿಗೂ ಸಪೋರ್ಟ್ ಆಗಲಿ ಅಂತ ಹೇಳ್ತಾ ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ. Thank you, thank you so much.